ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ಮಗು, ನಿನ್ನ ಪ್ರತಿ ಸೇವೆಗೂ ಫಲ ಸಿಗುವ ಸಮಯ ಬಂದಿದೆ ಕಂದ. ಮಗು, ನಿನ್ನ ಹೃದಯದಲ್ಲಿ ನನ್ನ ನಿವಾಸ ಹಾಗೂ ನಿನ್ನ ಮೇಲೆ ನನ್ನ ಪ್ರಭಾವವಿದೆ ಕಂದ. ಅದಕ್ಕಾಗಿ ನೀನು ನನ್ನ ಆಯ್ಕೆಯಾಗಿರುವೆ. ನೀನು ಸೌಭಾಗ್ಯಶಾಲಿಯಾಗಿರುವೆ ಮಗು. ಹೆದರಬೇಡ, ಯಾವುದಕ್ಕೂ ಹೆದರಬೇಡ. ಎಲ್ಲಿಯವರೆಗೂ ನೀನು ಹೆದರುವೆಯೋ ನಿನ್ನ ಜೀವನದ ತೀರ್ಮಾನ ಇನ್ನೊಬ್ಬರು ಮಾಡುತ್ತಾರೆ ಕಂದ. ಮಗು, ಕರ್ಮ ಹೇಗೆ ಇರುತ್ತದೆಯೋ ಅದಕ್ಕೆ ತಕ್ಕ ಹಾಗೆಯೇ ಫಲ ನಿನಗೆ ಸಿಗುತ್ತದೆ. ಆ ವಿಚಾರದಲ್ಲಿ ನಂಬಿಕೆ ಇಟ್ಟು ಮುಂದೆ ಸಾಗು. ನಿನ್ನ ಕರ್ಮಗಳೇ ಮುಂದಿನ ಭವಿಷ್ಯವಾಗಿ, ಜೀವನವಾಗಿ, ಸುಖ ನೆಮ್ಮದಿಯಾಗಿ, ಪುಣ್ಯವಾಗಿ ಬದಲಾಗುತ್ತವೆ ಕಂದ. ನೀನು ಯಾರ ಮೇಲೆಯೂ ಅವಲಂಬಿತನಲ್ಲ ಕಂದ. ನಿನ್ನ ಕರ್ಮಗಳೇ ನಿನ್ನ ಜೀವನ, ನಿನ್ನ ಭವಿಷ್ಯವನ್ನು ರೂಪಿಸಿಕೊಡುತ್ತವೆ. ಈ ದಿನ ನಿನ್ನ ಜೀವನದಲ್ಲಿ ಒಂದು ಹೊಸ ತಿರುವು ಸಿಗುತ್ತದೆ. ಚಿಂತೆ, ಸಮಸ್ಯೆ, ಭಯ, ಅನಾರೋಗ್ಯ ಮುಕ್ತವಾಗಿಸಿ ಸ್ವಯಂ ನಾನೇ ನಿನ್ನ ಜೊತೆ ಇರುವ ಅನುಭೂತಿಯನ್ನು ಕೊಡುತ್ತೇನೆ. ನನ್ನ ಸ್ಮರಣೆ ಮಾತ್ರದಿಂದಲೇ ನಿನಗೆ ಸಹಾಯ ಸಿಗುತ್ತದೆ ಕಂದ. ಮಗು, ಮನಸ್ಸಿನಲ್ಲಿ ಪೂರ್ಣವಾದ ವಿಶ್ವಾಸವಿಟ್ಟು ನನ್ನ ಪಾದಗಳಲ್ಲಿ ಶರಣಾಗಿದ್ದೀಯ. ಖಂಡಿತವಾಗಿಯೂ ನೀನು ಬಯಸಿದ ಇಚ್ಛೆ ಈಡೇರುತ್ತದೆ. ಕೆಲವು ಕೆಲಸಗಳಲ್ಲಿ ನೀನು ಒಂದು ಯೋಜನೆಯನ್ನು ಮಾಡಿರುವೆ, ಅದಕ್ಕೆ ತಕ್ಕ ಹಾಗೆ ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡಿರುವೆ. ಆದರೆ ಆ ಕೆಲಸದಲ್ಲಿ ತಡವಾಗುತ್ತಿದೆ ಕಂದ. ಅಡ್ಡಿ ಆತಂಕಗಳು ಉಂಟಾಗುತ್ತಿವೆ. ಇದಕ್ಕೆ ಕಾರಣ ನಿನ್ನ ಅವಿಶ್ವಾಸ, ಏನಾಗುತ್ತದೋ ಅನ್ನುವ ಭಾವ. ಮಗು, ನನ್ನಲ್ಲಿ ಪೂರ್ಣ ವಿಶ್ವಾಸವಿಟ್ಟು ಶರಣಾಗಿದ್ದೀಯ. ಆ ವಿಚಾರವನ್ನು, ಆ ಕೆಲಸವನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿದ್ದೀಯಾ ಎಂದರೆ ಯಾವುದೇ ಕಾರಣಕ್ಕೂ ಸಂದೇಹ ಪಡಬೇಡ. ದೃಢವಾದ ವಿಶ್ವಾಸದೊಂದಿಗೆ ನಂಬಿಕೆಯಿಂದ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ಮಾಡಬೇಕೆಂದಿರುವ ಎಲ್ಲ ಕೆಲಸಗಳು ಕೈಗೂಡುತ್ತವೆ ಕಂದ. ಮಾಡುತ್ತಿರುವ ಕೆಲಸದ ಬಗ್ಗೆ ಕೊಂಚ ನಕಾರಾತ್ಮಕ ಭಾವವನ್ನು ಹೊಂದಿರುವೆ. ಈ ಉದ್ದೇಶವೇ ನಿನ್ನ ಮನಸ್ಸಿನಲ್ಲಿ ನಕಾರಾತ್ಮಕತೆ ಮೂಡುವಂತೆ ಮಾಡಿದೆ. ಸಂದೇಹದ ಜೊತೆ ನೀನು ಸಾಗುತ್ತಿರುವಾಗ ಕೆಲವು ಜನರ ನಕಾರಾತ್ಮಕ ದೃಷ್ಟಿಯ ಜೊತೆ ನಿನ್ನಲ್ಲಿರುವ ಸಂದೇಹದ ನಕಾರಾತ್ಮಕ ವಿಚಾರ ಸೇರಿ ಅಡೆತಡೆಯಾಗುತ್ತಿದೆ ಕಂದ. ಹಾಗಾಗಿ ಅಲ್ಲಿರುವ ನಕಾರಾತ್ಮಕತೆ, ಸಂದೇಹವನ್ನು ಮೊದಲು ತೆಗೆದು ನಂಬಿಕೆಯಿಂದ ನನ್ನ ಜೊತೆ ನನ್ನ Sai ಇದ್ದಾರೆ, ನಾನು ನನ್ನ ಕೆಲಸ ಕಾರ್ಯಗಳನ್ನು ಅವರ ಪಾದಗಳಲ್ಲಿ ಪೂರ್ಣ ವಿಶ್ವಾಸವಿಟ್ಟು ಸಮರ್ಪಣೆ ಮಾಡಿದ್ದೇನೆ, ಅವರು ಕೊಟ್ಟ ಫಲ ನನ್ನದಾಗುತ್ತದೆ ಎನ್ನುವ ದೃಢ ವಿಶ್ವಾಸದೊಂದಿಗೆ ಮುಂದೆ ಸಾಗು. ಗೆಲುವು ನಿನ್ನದೇ ಆಗಿದೆ ಕಂದ. ನಾನು ನಿನ್ನ ಗೆಲುವನ್ನು ನಿಶ್ಚಿತಗೊಳಿಸಿರುವೆ ನಿನ್ನ ಕರ್ಮಗಳ ಆಧಾರದ ಮೇಲೆ. ಅದಕ್ಕೆ ತಕ್ಕ ಹಾಗೆ ನಿನಗೆ ಫಲ ಖಂಡಿತವಾಗಿಯೂ ಸಿಗುತ್ತದೆ. ಈ ನಡೆಯುವ ದಾರಿಯಲ್ಲಿ ನಿನ್ನ ಕೆಲಸ ಕಾರ್ಯಗಳಲ್ಲಿ ಕರ್ಮದ ಉದ್ದೇಶ ಒಳಿತಿನಿಂದ ಕೂಡಿರಬೇಕು. ಆಗ ಸುಖ, ಸಂಪತ್ತು, ಶಾಂತಿ ಎನ್ನುವುದು ನಿನ್ನ ಜೀವನದಲ್ಲಿ ನೆಲೆಸುತ್ತದೆ. ಇದಕ್ಕೆ ನಾನೇ ಸಾಕ್ಷಿಯಾಗಿರುವೆ. ನಿನ್ನ ಒಂದು ನಿಮಿಷದ ದೃಢ ವಿಶ್ವಾಸದ ಪ್ರಾರ್ಥನೆ ಖಂಡಿತವಾಗಿಯೂ ನಿನ್ನ ಮನಸ್ಸಿನಲ್ಲಿರುವ ನಕಾರಾತ್ಮಕತೆಯನ್ನು ಹೊರತೆಗೆದು ಆ ಮನಸ್ಸಿನಲ್ಲಿ ದೃಢವಾದ ಸಕಾರಾತ್ಮಕ ಯೋಜನೆಗಳನ್ನು, ಯೋಚನೆಗಳನ್ನು ತುಂಬಿಸುತ್ತದೆ ಕಂದ.
ಆತ್ಮಸಾಕ್ಷಿಯ ಮಾತನ್ನ ಕೇಳಿ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ನೀನು ಕೆಲವು ಬಾರಿ ನೇರವಾಗಿ ಮಾತನಾಡುವ ಸ್ವಭಾವವನ್ನು ಹೊಂದಿರುವೆ. ಈ ವಿಚಾರವೇ ನಿನ್ನ ಶತ್ರುಗಳ ಸಂಖ್ಯೆಯನ್ನು ಹೆಚ್ಚಿಸಿದೆ ಕಂದ. ಏನು ಮಾಡುತ್ತಿಲ್ಲ ಅನ್ನುವ ಭಾವ ನಿನ್ನದಾಗಿದೆ. ಆದರೆ ಅವರು ನೀನು ಕೆಳಗೆ ಬೀಳುವ ಸಂದರ್ಭ ಎದುರು ನೋಡುತ್ತಿದ್ದಾರೆ. ಆದರೆ ನನ್ನ ಸ್ಮರಣೆಯ ರಕ್ಷಣೆ ನಿನ್ನ ಜೊತೆ ಎಲ್ಲಿಯವರೆಗೂ ಇರುತ್ತದೆಯೋ ಅಲ್ಲಿಯವರೆಗೂ ಯಾರೂ ಕೂಡ ನಿನ್ನನ್ನು ಏನು ಮಾಡಲು ಸಾಧ್ಯವಿಲ್ಲ. ಸುತ್ತ ನನ್ನ ದಿವ್ಯ ಶಕ್ತಿಗಳ ರಕ್ಷಣೆ ಇದೆ ಕಂದ. ಸೇವೆ, ದಾನ, ಧರ್ಮ, ಸತ್ಕಾರ್ಯಗಳಿಗೆ ನಾನು ಪ್ರಸನ್ನಗೊಂಡಿರುವೆ. ಅದೇ ಪುಣ್ಯವಾಗಿ ನಿನ್ನ ಸುತ್ತ ರಕ್ಷಣೆಯಾಗಿ ನಿಂತಿದೆ. ಯಾವುದಕ್ಕೂ ಹೆದರಬೇಡ, ಮುಂದೆ ಸಾಗು ನಿನ್ನ ಒಳ್ಳೆಯ ಕರ್ಮದ ಉದ್ದೇಶಗಳೊಂದಿಗೆ. ಖಂಡಿತವಾಗಿಯೂ ನಿನ್ನ ಜೀವನದಲ್ಲಿ ನೀನಂದುಕೊಂಡಂಥ ಸಾಧನೆ ನಿನ್ನಿಂದಾಗುತ್ತದೆ ಮಗು. ಜೀವನ ಒಂದು ಹೊಸ ತಿರುವು ತೆಗೆದುಕೊಳ್ಳುತ್ತದೆ. ಕೆಲವು ಸಮಸ್ಯೆಗಳ ವಿಚಾರದಲ್ಲಿ ಪರಿಹಾರ ಸಿಗುತ್ತದೆ.
ಗೆಲುವು ನಿನ್ನದೇ ಆಗುತ್ತದೆ ಕಂದ.
ನಿನ್ನ ದಾಯಾದಿಗಳು ನಿನ್ನ ಮೇಲೆ ಮಾಡಿರುವ ಆರೋಪ ದೂರವಾಗುತ್ತದೆ ಕಂದ. ನಿನ್ನ ಮೇಲೆ ಹೂಡಿರುವ ದಾವೆಯಲ್ಲಿ ಜಯ ನಿನ್ನದೇ ಆಗುತ್ತದೆ. ಏಕೆಂದರೆ ನಿನ್ನ ಜೊತೆ ನಾನಿದ್ದೇನೆ. ನಿನ್ನ ಜೊತೆ ನಾನಿದ್ದೇನೆ ಎಂದ ಮೇಲೆ ನ್ಯಾಯ ನಿನ್ನ ಕಡೆಯೇ ಇರುತ್ತದೆ. ಕೆಲವೇ ಕೆಲವು ದಿನಗಳಲ್ಲಿ ನೀನು ಇಚ್ಛಿಸುತ್ತಿರುವ ಒಂದು ಕೆಲಸ ಖಂಡಿತವಾಗಿಯೂ ಆಗುತ್ತದೆ. ಅದು ಶುಭ ತರುತ್ತದೆ ನಿನ್ನ ಬದುಕಿನಲ್ಲಿ. ಮಗು, ಹಿಂದೆ ನಿನ್ನ ದುಡುಕಿನ ನಿರ್ಧಾರಗಳಿಂದ ಆದ ಸಮಸ್ಯೆಗಳಿಂದ ಅನೇಕ ರೀತಿಯ ನೋವು, ಅವಮಾನವನ್ನು ಅನುಭವಿಸಿದ್ದೀಯಾ, ಆರ್ಥಿಕ ಸಮಸ್ಯೆಗಳನ್ನು ಎದುರಿಸಿದ್ದೀಯಾ, ನೆಮ್ಮದಿ ಇಲ್ಲದೆ ಅಲೆದಾಡಿದ್ದೀಯಾ. ಆದರೆ ಈಗ ದೃಢ ವಿಶ್ವಾಸವಿಟ್ಟು ನನ್ನ ಪಾದಗಳಲ್ಲಿ ಶರಣಾಗಿದ್ದೀಯಾ ಅಂದರೆ ನಿನ್ನಿಂದ ಒಳ್ಳೆಯ ನಿರ್ಧಾರಗಳೇ ಆಗುತ್ತವೆ ಮುಂದಿನ ದಿನಗಳಲ್ಲಿ. ಅದಕ್ಕೆ ತಕ್ಕ ಹಾಗೆ ಮುಂದಿನ ದಿನಗಳು ಸಂತೋಷದ ದಿನಗಳಾಗುತ್ತವೆ ಕಂದ. ನಿನ್ನ ಹಳೆಯ ವಿಚಾರಗಳು, ನೋವುಗಳು ಅಂತ್ಯವಾಗುತ್ತವೆ. ಹೊಸ ಜೀವನ ಶುರುವಾಗಿದೆ. ಯಾವ ಚಿಂತೆ ಮಾಡದೆ ನನ್ನ ಚಿಂತನೆ ಮಾಡುತ್ತಾ ನನ್ನ ಕೈ ಹಿಡಿದು ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ನಿನ್ನ ಜೀವನದಲ್ಲಿ ಕೆಲವು ಘಟನೆಗಳು ದೊಡ್ಡದಾದ ಹಾನಿಯನ್ನುಂಟು ಮಾಡುವುದರಲ್ಲಿತ್ತು ಕಂದ. ಮಗು, ನೀನು ಮಾಡಿದ ಪೂಜೆ, ವ್ರತ, ಸೇವೆ, ಸ್ಮರಣೆಗೆ ನಾನು ಒಲಿದಿದ್ದೇನೆ. ನಿನ್ನಲ್ಲಿ ಸಕಾರಾತ್ಮಕವಾದ ಧೈರ್ಯ, ಆತ್ಮವಿಶ್ವಾಸವನ್ನು ಮೂಡಿಸಿದ್ದೇನೆ. ಆ ಘಟನೆಗಳನ್ನು ಸಣ್ಣದಾಗಿ ಪರಿಣಾಮ ಬೀರುವಂತೆ ನಾನು ಮಾಡುತ್ತೇನೆ. ನನ್ನ ಮೇಲೆ ದೃಢವಾದ ವಿಶ್ವಾಸವಿಟ್ಟು ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ನನ್ನ ಪಾದಗಳಲ್ಲಿ ಯಾವುದೇ ವಿಚಾರವನ್ನಾಗಲಿ ಸಮರ್ಪಣೆ ಮಾಡು, ಖಂಡಿತವಾಗಿಯೂ ಅದನ್ನು ಶುದ್ಧೀಕರಿಸಿ ನಿನ್ನ ಜೀವನದಲ್ಲಿ ಮರಳಿಸುತ್ತೇನೆ. ನಂಬಿರುವ ನನ್ನ ಭಕ್ತರ ಕೈಯನ್ನು ನಾನೆಂದಿಗೂ ಬಿಡುವುದಿಲ್ಲ ಕಂದ. ನನ್ನ ನನ್ನನ್ನು ನಂಬಿ ನಡೆಯುತ್ತಿರುವ ನಿನ್ನ ಮೇಲೆ, ನಿನ್ನ ಕುಟುಂಬದ ಮೇಲೆ ನನ್ನ ಕೃಪೆಯ ಆಶೀರ್ವಾದ ನಿರಂತರವಾಗಿ ಸಾಗುತ್ತದೆ. ನಿರಂತರವಾದ ತಿರುವಿನೊಂದಿಗೆ ನಿನ್ನ ಜೀವನ ಒಂದು ಒಳ್ಳೆಯ ಉದ್ದೇಶವನ್ನು ಪಡೆದುಕೊಳ್ಳುತ್ತದೆ. ನಿನ್ನ ವ್ಯಕ್ತಿತ್ವ ಒಳ್ಳೆಯ ರೀತಿಯಲ್ಲಿ ಬದಲಾಗುತ್ತಿದೆ. ಎಲ್ಲ ಕಾರಣ ನನ್ನ ಉಪದೇಶಗಳಂತೆ ನಿನ್ನಲ್ಲಾದ ಸೇವೆಯ ಕರ್ಮಗಳ ಉದ್ದೇಶವಾಗಿದೆ ಕಂದ. ಹಾಗೆಯೇ ನಾನು ಸಂಪೂರ್ಣವಾದ ಬದಲಾವಣೆಯನ್ನು ನಿನ್ನ ಜೀವನಕ್ಕೆ ನೀಡುತ್ತಿದ್ದೇನೆ. ಮುಂದಿನ ದಿನಗಳಲ್ಲಿ ನಿನ್ನ ಜೀವನ ನೆಮ್ಮದಿ, ಶಾಂತಿ ಹಾಗೂ ಸಮೃದ್ಧಿಯೊಂದಿಗೆ ಸಫಲತೆಯನ್ನು ಪಡೆದುಕೊಳ್ಳುತ್ತದೆ.
ಹಿಂದೆ ಕಂಡ ನೋವು, ದುಃಖ, ಕಷ್ಟಗಳು
ಅವಮಾನ ಪಾಠವಾಗಿ ಉಳಿದುಕೊಳ್ಳುತ್ತವೆ.
ಮುಂದೆ ಒಳ್ಳೆಯ ದಾರಿಯನ್ನು ತೋರಿಸುತ್ತವೆ. ಹಾಗೆ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತೆ ಪ್ರೇರಣೆ ನೀಡುತ್ತವೆ.
ಮುಂದೆ ನೀನು ಇಚ್ಛಿಸಿದ ಕೆಲಸ ಕಾರ್ಯಗಳು ನೆರವೇರುತ್ತವೆ ಕಂದ.
ಕೆಲವು ವಿಚಾರಗಳು ಕೈತಪ್ಪಿ ಹೋಗಿವೆ ಎಂದು ಕೊರಗಬೇಡ ಕಂದ. ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡುತ್ತಿರು. ನಿನಗೆ ಯಾವುದು ಸರಿಯೋ ಅದನ್ನೇ ನಾನು ನಿನಗೆ ಹಿಂದಿರುಗಿಸಿಕೊಡುತ್ತೇನೆ. ಸ್ಥಿತಿಗತಿಗಳು ಬೇಗನೆ ಸುಧಾರಣೆ ಕಾಣುತ್ತವೆ. ನನ್ನ ಮೇಲೆ ವಿಶ್ವಾಸವಿಟ್ಟಿರುವೆ. ನಿನ್ನಲ್ಲಿ ದೃಢವಾದ ಆತ್ಮವಿಶ್ವಾಸದ ಕ್ಷಮತೆಯನ್ನು ನಾನು ನೀಡುತ್ತೇನೆ. ಧೈರ್ಯವಾಗಿ ಮುಂದೆ ಬರುತ್ತಿರುವ ಸವಾಲುಗಳನ್ನು ಎದುರಿಸು. ನಿನ್ನ ಜೊತೆ ನಾನಿದ್ದೇನೆ. ಮನೆಯನ್ನ ಒಂದು ಪ್ರಕಾಶಮಾನವಾದ ಸಕಾರಾತ್ಮಕ ದಿವ್ಯಶಕ್ತಿಗಳಿಂದ ತುಂಬಿಸಿರುವೆ. ಯಾವುದಕ್ಕಾಗೂ ಚಿಂತಿಸಬೇಡ. ನಿನ್ನ ಮಕ್ಕಳ ಪಾಲನೆಯ ಪೋಷಣೆಯ ಜವಾಬ್ದಾರಿಯನ್ನು ನಾನು ತೆಗೆದುಕೊಂಡಿರುವೆ. ಅವರನ್ನು ಹಂತ ಹಂತವಾಗಿ ಮಾರ್ಗದರ್ಶನ ಮಾಡುತ್ತೇನೆ. ನನ್ನ ಪಾದಗಳಲ್ಲಿ ಆ ಮಕ್ಕಳನ್ನು ಸಮರ್ಪಣೆ ಮಾಡಿದ್ದೀಯಾ. ನೀನಿಟ್ಟ ನಂಬಿಕೆಗೆ ನಾನು ಪ್ರಸನ್ನನಾಗಿರುವೆ ಕಂದ. ಅದಕ್ಕೆ ತಕ್ಕ ಹಾಗೆ ನಿನ್ನ ಮಕ್ಕಳ ಸಂಪೂರ್ಣ ಭವಿಷ್ಯದ ಜವಾಬ್ದಾರಿಯನ್ನು ನಾನು ಭರಿಸಿದ್ದೇನೆ. ನಿಶ್ಚಿಂತೆಯಿಂದ ಪ್ರಾಮಾಣಿಕ ಪ್ರಯತ್ನ ಮಾಡು. ಒಳ್ಳೆಯ ಕರ್ಮಗಳನ್ನು ಮಾಡು. ಮನೆಯಲ್ಲಿ ಉಡಲು ಉಣ್ಣಲು ಕೊರತೆ ಇಲ್ಲದಂತೆ ನಾನೇ ನೋಡಿಕೊಳ್ಳುತ್ತೇನೆ. ಕತ್ತಲೆ ಎಂಬ ಅಂಧಕಾರದಿಂದ ತುಂಬಿರುವ ನಿನ್ನ ಜೀವನದಲ್ಲಿ ಪ್ರಕಾಶಮಾನವಾದ ಬೆಳಕಾಗಿ ಸ್ವಯಂ ನಾನೇ ಬಂದಿದ್ದೇನೆ. ಯಾವುದಕ್ಕೂ ಹೆದರಬೇಡ. ನಿನ್ನ ಭವಿಷ್ಯ ನೀನು ಕಂಡಂತೆ ರೂಪುಗೊಳ್ಳುತ್ತಿದೆ ಕಂದ. ಅದಕ್ಕೆ ಕಾರಣ ನಿನ್ನ ಸತ್ಕರ್ಮಗಳು. ಮೈ ಕೊಡವಿ ಅಂಧಕಾರದಿಂದ ನಕಾರಾತ್ಮಕತೆಯ ಭಾವದಿಂದ ಪ್ರಕಾಶಮಾನವಾದ ಬೆಳಕಿನೆಡೆಗೆ ನಿನ್ನ ಪಯಣವನ್ನು ಮುಂದುವರಿಸಿರುವೆ. ಖಂಡಿತವಾಗಿಯೂ ನಿನ್ನ ಜೊತೆ ನಾನಿದ್ದೇನೆ. ನಾನು ನಿನಗಾಗಿ ಒಂದು ಯೋಜನೆ ಮಾಡಿರುವೆ. ಮುಂದಿನ ದಿನಗಳಲ್ಲಿ ನೀನು ಬಯಸಿದ ಜೀವನ ಕಂದ.
ಖುಷಿಯ ದಿನಗಳು.
ನಿನ್ನ ಜೀವನದಲ್ಲಿ ಶ್ರೇಷ್ಠವಾದ ಸ್ಥಾನ ಕೊಡಿಸಲೆಂದೇ ನಿನ್ನ ಜೀವನ ಪ್ರವೇಶ ಮಾಡಿರುವೆ. ನೀನು ಇಚ್ಛಿಸುತ್ತಿರುವ ಇಚ್ಛೆ ಈಡೇರುತ್ತದೆ. ಯಾರೇ ಎಷ್ಟೇ ನಿನ್ನ ಬಗ್ಗೆ ಕೆಟ್ಟದಾಗಿ ವಿಚಾರ ಮಾಡಿದರೂ, ದೃಷ್ಟಿ ಬೀರಿದರು ನೀನು ಹಿಂತಿರುಗಿ ಎಂದಿಗೂ ಯಾರಿಗೂ ಕೆಟ್ಟದನ್ನ ಬಯಸಬೇಡ, ಮಾಡಬೇಡ. ನೀನು ಏನೇ ನೀಡಿದರೂ ಅದುವೇ ಮರಳುತ್ತದೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ. ನಿನಗೆ ಕೆಟ್ಟದನ್ನ ಮಾಡಿದವರಿಗೂ ಬಯಸಿದವರಿಗೂ ಅದೇ ಫಲವನ್ನು ಸ್ವಯಂ ನಾನೇ ನೀಡುತ್ತಿದ್ದೇನೆ. ನಿನ್ನ ಶತ್ರುಗಳ ಚಿಂತೆ ನೀನು ಮಾಡಬೇಡ. ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗು. ಯಾವುದೇ ರೀತಿ ಕೆಟ್ಟದಾಗಲು ನಾನು ಬಿಡುವುದಿಲ್ಲ. ನಾನು ನಿನ್ನ ಜೀವನದಲ್ಲಿರುವ ನೋವುಗಳನ್ನು ಕಡಿಮೆ ಮಾಡುತ್ತಿದ್ದೇನೆ. ಬೇರೆಯವರು ಕೊಟ್ಟ ಸಮಸ್ಯೆಗಳನ್ನು, ನೋವುಗಳನ್ನು ನಾನು ಭರಿಸುತ್ತಿದ್ದೇನೆ ಕಂದ. ನನ್ನ ಮೇಲೆ ಸಂಪೂರ್ಣ ಭಾರ ಹಾಕಿದ್ದೀಯಾ ಎಂದರೆ ನಿನ್ನ ಸಂಪೂರ್ಣ ಭಾರವನ್ನು ನಾನು ಭರಿಸಿದ್ದೇನೆ. ಇದು ನನ್ನ ವಚನವಾಗಿದೆ. ನನ್ನ ವಚನಗಳಲ್ಲಿ ನಾನೆಂದಿಗೂ ಸಚೇತನಾಗಿರುವೆ. ಕೆಟ್ಟ ಕರ್ಮಗಳನ್ನು ನಾನೀಗಲೇ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ನಿನ್ನಿಂದ ಮಾಡಿಸಿ ಸ್ವಚ್ಛ ಮಾಡಿರುವೆ. ಮಗು, ಮುಂದಿನ ನಿನ್ನ ಕರ್ಮಗಳ ಉದ್ದೇಶವನ್ನು ಸ್ವಚ್ಛವಾಗಿಡು. ಉಳಿದೆಲ್ಲವನ್ನ ನಾನೇ ನೋಡಿಕೊಳ್ಳುತ್ತೇನೆ. ಮುಕ್ತನಾಗಿ ನನ್ನ ಚಿಂತನೆ ಮಾಡು. ಎಲ್ಲವೂ ಶುಭವಾಗುತ್ತದೆ ಕಂದ. ನನ್ನ ಜೀವನದಲ್ಲಿ ಬರುತ್ತಿರುವ ಕೆಲವು ವ್ಯಕ್ತಿಗಳನ್ನು ಯಾವುದೇ ಕಾರಣಕ್ಕೂ ಅಷ್ಟು ಸುಲಭವಾಗಿ ನಂಬಬೇಡ. ಯಾವುದರಲ್ಲೇ ನಂಬಿಕೆ ಇಡುವ ಮೊದಲು ನನ್ನ ಪಾದಗಳಲ್ಲಿ ಶರಣಾಗಿಸು ಆ ವಿಚಾರವನ್ನು. ಆಗ ಅದು ಯಾವುದೇ ರೀತಿ ಹಾನಿಯನ್ನುಂಟು ಮಾಡುವುದಿಲ್ಲ ನಿನ್ನ ಜೀವನಕ್ಕೆ ಕಂದ. ಕೆಲವು ವ್ಯಕ್ತಿಗಳು ನಿನ್ನ ಜೀವನದಲ್ಲಿ ನೀನು ಕೆಳಗೆ ಬೀಳುವುದನ್ನು ನೋಡಲು ಕಾದುಕೊಳ್ಳುತ್ತಿದ್ದಾರೆ. ಅನುಭೂತಿಯು ನಿನಗಾಗುತ್ತಿದೆ. ಅದಕ್ಕಾಗಿ ನೀನು ದೃಢವಾದ ನಂಬಿಕೆಯೊಂದಿಗೆ ನನ್ನ ಪಾದಗಳಲ್ಲಿ ಶರಣಾಗಿದ್ದೀಯ. ನನ್ನ Sai ನನ್ನ ಜೊತೆ ಇದ್ದಾರೆ ಎನ್ನುವ ಧೈರ್ಯದಿಂದ ಬರುವ ಸವಾಲುಗಳನ್ನು ಎದುರಿಸಿದ್ದೀಯ. ಖಂಡಿತವಾಗಿಯೂ ನಿನ್ನ ಭರವಸೆಯಾಗಿ ನಾನೇ ನಿಂತಿದ್ದೇನೆ. ಯಾರೂ ಕೂಡ ನಿನಗೆ ಹಾನಿ ಉಂಟು ಮಾಡಲು ನಾನು ಬಿಡುವುದಿಲ್ಲ. ಅವರು ಹಾನಿ ಉಂಟು ಮಾಡಬೇಕಾದರೆ ಮೊದಲು ನನಗೆ ಹಾನಿ ಉಂಟು ಮಾಡಬೇಕಾಗುತ್ತದೆ. ಅದರಿಂದ ಆ ಚಿಂತೆ ಬಿಟ್ಟು ನನ್ನ ಚಿಂತನೆ ಮಾಡುತ್ತಾ ನನ್ನ ಮಾರ್ಗದರ್ಶನದಲ್ಲಿ ಮುಂದೆ ಸಾಗು. ಎಲ್ಲವೂ ಶುಭವಾಗುತ್ತದೆ ಕಂದ.
ಹಂತವಾಗಿ ನಿನ್ನ ಜೀವನದಲ್ಲಿರುವ ನಕಾರಾತ್ಮಕತೆಯನ್ನು ತೆಗೆದುಹಾಕಲು ನಾನು ಪರಿಹಾರಗಳನ್ನು ಸೂಚಿಸುತ್ತಿರುವೆ. ಆ ಪರಿಹಾರಗಳನ್ನು ನಿನ್ನ ಜೀವನದಲ್ಲಿ ಅಳವಡಿಸಿಕೊಂಡು ನಿನ್ನ ಜೀವನದಲ್ಲಿ ಉಂಟಾಗುತ್ತಿರುವ ಕೆಲವು ಕ್ಷಣಿಕ ನಕಾರಾತ್ಮಕ ಭಾವಗಳನ್ನು ತೆಗೆದುಹಾಕು. ನೀನು ನನ್ನಲ್ಲಿ ದೃಢವಾದ ವಿಶ್ವಾಸವಿಟ್ಟು ನಿನ್ನನ್ನೇ ನೀನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿದ್ದೀಯಾ ಎಂದ ಮೇಲೆ ನನ್ನ ಸಂಪೂರ್ಣ ಜೀವನದ ಭಾರ ನನ್ನದಾಗಿದೆ ಕಂದ. ಯಾವುದೇ ರೀತಿ ಚಿಂತೆ ಮಾಡಬೇಡ. ಪ್ರಾಮಾಣಿಕವಾಗಿ ನಿನ್ನ ಕೆಲಸ ಮಾಡುತ್ತಾ ನಿಶ್ಚಿಂತೆಯಿಂದ ಮುಂದೆ ಸಾಗು. ಎಲ್ಲ ಶುಭ ವಿಚಾರಗಳನ್ನು ನಿನ್ನ ಕಡೆ ಆಕರ್ಷಣೆ ಮಾಡಿಕೊ. ಆ ಶಕ್ತಿ ನಿನ್ನಲ್ಲಿದೆ ಕಂದ. ಸಕಾರಾತ್ಮಕ ವಿಚಾರಗಳಿಂದ ನಿನ್ನ ಜೀವನವನ್ನು, ನಿನ್ನ ಮನೆಯನ್ನು ತುಂಬಿಸುವ ಪ್ರಯತ್ನ ನೀನು ಪ್ರಾಮಾಣಿಕವಾಗಿ ಮಾಡಿದ್ದೆಯಾದರೆ ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ಎಲ್ಲ ಒಳ್ಳೆಯ ವಿಚಾರಗಳು, ಶುಭ ಗಳಿಗೆಗಳು ನಿನ್ನ ಕಡೆ ಆಕರ್ಷಣೆಯಾಗುತ್ತವೆ ಕಂದ. ಇದು ನನ್ನ ಭರವಸೆಯಾಗಿದೆ. ಈ ಆಕರ್ಷಣೆಯೊಂದಿಗೆ, ಆ ಶುಭ ಯೋಗಗಳೊಂದಿಗೆ ನಾನೇ ನಿನ್ನ ಮನೆಯನ್ನು, ನಿನ್ನ ಮನವನ್ನು ಪ್ರವೇಶ ಮಾಡಿದ್ದೇನೆ. ಯಾರೋ ಏನೋ ಅಂದುಕೊಳ್ಳುತ್ತಿದ್ದಾರೆ ಎನ್ನುವ ಭಾವದೊಂದಿಗೆ ದುಃಖಿಸಬೇಡ. ಎಲ್ಲವನ್ನ ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಮುಂದೆ ಸಾಗು. ನಿನ್ನ ಗುರಿಯ ಕಡೆಗೆ ಗಮನ ಕೊಡು. ಖಂಡಿತವಾಗಿಯೂ ನಿನ್ನ ಬೆನ್ನ ಹಿಂದೆ ಏನು ನಡೆಯುತ್ತಿದೆಯೋ ನಿನ್ನ ಬೆನ್ನ ಹಿಂದೆ ರಕ್ಷಣೆಯಾಗಿರುವ ನಾನೇ ನೋಡಿಕೊಳ್ಳುತ್ತೇನೆ. ವಿಶ್ವಾಸವಿಟ್ಟು ಮುಂದೆ ಸಾಗು. ನನ್ನ ಮಾರ್ಗದರ್ಶನದೊಂದಿಗೆ ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ Sai ಹರೇ Sai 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.